ವಿಧಾನಸಭೆಗೆ ಬಿಜೆಪಿ ಶಾಸಕರ ಅಮಾನತು ವಿಚಾರ ಬಿಜೆಪಿ ನಾಯಕರ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ ಸಚಿವ ಶಿವರಾಜ್ ತಂಗಡಗಿ. ಕೊಪ್ಪಳ ಜಿಲ್ಲೆಯ ಕಾರಟಗಿ ಪಟ್ಟಣದಲ್ಲಿ ವಾಗ್ದಾಳಿ ನಡೆಸಿದ ತಂಗಡಗಿ, ಈ ಹಿಂದೆ ಪಕ್ಷೇತರ ಶಾಸಕರನ್ನು ಅನರ್ಹ ಮಾಡಿದಾಗ ಯಾವ ನ್ಯಾಯ ಇತ್ತು? ಐದು ಜನ ಶಾಸಕರನ್ನು ಅನರ್ಹ ಮಾಡಿಸಿದಾಗ ಬಿಜೆಪಿಯವರಿಗೆ ನೋವು ಇರಲಿಲ್ಲ. ಸ್ಪೀಕರ್ ಬಳಿ ದಾಂಧಲೆ ಮಾಡಿದ್ದಕ್ಕಾಗಿ ಅಮಾನತು ಮಾಡಿದ್ದು ಸರಿ ಇದೆ. ಆದರೆ ಶಾಸಕತ್ವವನ್ನೇ ರದ್ದು ಮಾಡುವ ಅಧಿಕಾರ ಕೊಟ್ಟವರು ಯಾರು? ನನ್ನ ಸೇರಿದಂತೆ ಐದು ಶಾಸಕತ್ವವನ್ನೇ ಅನರ್ಹ ಮಾಡಿದಾಗ ಬಿಜೆಪಿಯವರಿಗೆ ನೋವಾಗಿರಲಿಲ್ಲ. ಇದೀಗ ಅಮಾನತು ಮಾಡಿದರೆ ನೋವಾಗ್ತಾ ಇದೆನಾ ಎಂದ ತಂಗಡಗಿ. ಆರು ತಿಂಗಳು ವಿಧಾನಸಭೆಗೆ ಬರೋಕೆ ಆಗಲ್ಲ ಅಂತ ಇವರಿಗೆ ನೋವಾಗಿದೆ. ಇಡೀ ಒಂದು ವರ್ಷ ನೋವು ಅನುಭವಿಸಿದಾಗ ಬಿಜೆಪಿ ನಾಯಕರು ಎಲ್ಲಿ ಹೋಗಿದ್ರು? ಈ ಹಿಂದೆ ನಮ್ಮನ್ನು ಅನರ್ಹ ಮಾಡಿದಾಗ ಪಾಪ ಇದೀಗ ಬಿಜೆಪಿಗೆ ತಟ್ಟಿದೆ. ಇವಾಗ ತಟ್ಟಿದೆ, ಮುಂದೆನೂ ತಟ್ಟುತ್ತೆ. ಇನ್ನು ಹತ್ತರಿಂದ ಹದಿನೈದು ರಾಜ್ಯದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರೋದೇ ಇಲ್ಲ ಎಂದರು. ಇನ್ನು ರಾಜ್ಯದಲ್ಲಿ ಹನಿ ಟ್ರ್ಯಾಪ್ ಸದ್ದು ಮಾಡ್ತಿರೋ ವಿಚಾರದ ಹಿನ್ನೆಲೆ, ಹನಿ ಟ್ರ್ಯಾಪ್ ಒಳ್ಳೆಯ ಬೆಳವಣಿಗೆ ಅಲ್ಲ, ಇದು ಆಗಬಾರದು. ಸಮಾಜಕ್ಕೆ ಒಳ್ಳೆಯ ಸಂದೇಶ ಕೊಡುವಂತಹದ್ದು ಅಲ್ಲ. ನಮ್ಮ ಸರ್ಕಾರ ಉನ್ನತ ಮಟ್ಟದ ತನಿಖೆ ಮಾಡ್ತಾರೆ, ತಪ್ಪು ಮಾಡಿದವರು ಹೊರಗೆ ಬರ್ತಾರೆ. ಇನ್ನು ಕನಕಗಿರಿ ಉತ್ಸವ ಮುಂದೂಡಿದ ವಿಚಾರದ ಹಿನ್ನೆಲೆ, ಉತ್ಸವ ಮಾಡಬೇಕು ಅಂತ ಅಂದುಕೊಂಡಿದ್ವಿ, ಆದ್ರೆ ಕೆಲ ಸಂಘಟನೆಗಳು ಮುಖಂಡರು ಉತ್ಸವ ಬೇಡ ಅಂದಿದ್ದಾರೆ. ಮುಂದೆ ಎಲ್ಲರನ್ನೂ ಕರೆದು ಚರ್ಚಿಸಿ ಉತ್ಸವ ಮಾಡೋ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳುತ್ತೇವೆ. ಆನೆಗೊಂದಿ ಉತ್ಸವ ಮುಂದೂಡಿಕೆ ಭರವಸೆ ಕೊಟ್ಟಿದ್ದೀನಿ. ಉತ್ಸವ ಮಾಡೋಕೆ ಎಷ್ಟು ಖರ್ಚು ಆಗುತ್ತೋ ಅಷ್ಟು ಖರ್ಚು ಕೊಡ್ತೀನಿ ಎಂದ ಶಿವರಾಜ್ ತಂಗಡಗಿ.
ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್. ಹನಿ ಟ್ರ್ಯಾಪ್ನ ಪಿತಾಮಹ ಮೋದಿ ಅವರು.
ಇರ್ಬೋದು, ಯಾಕಂದ್ರೆ ಅವರು ಹರಿಪ್ರಸಾದ್ ಸಾಹೇಬರು ಡೆಲ್ಲಿ ರಾಜಕಾರಣ ಮಾಡಿದಂಥವ್ರು, ಸೀನಿಯರ್ ಲೀಡರ್ ಇರ್ಬೋದು. ಮೋದಿಯವ್ರನ್ನು ಇದರ ಪ್ರೀತಾಮ ಅಂದರೆ ತಪ್ಪೇನಲ್ಲ.
ಅವರೇ ಸಿ ಡಿ ರೆಡಿ ಮಾಡ್ತಾ ಇದ್ದಾರೆ, ಮೋದಿ ಅವರೇ ಸಿ ಡಿ ರೆಡಿ ಮಾಡ್ತಾ ಇದ್ದಾರೆ.
ಅಫ್ಕೋರ್ಸ್ ಇರ್ಬೋದು, ಏನು ನನಗದ್ರ ಬಗ್ಗೆ ಮಾಹಿತಿ ಇಲ್ಲ, ಹರಿಪ್ರಸಾದ್ ಅವ್ರು ಹೇಳ್ಯಾರ.
ಅಲ್ಲ, ಅವರು
ಬಟ್ ಒಂದಂತೂ ಸತ್ಯ, ಬಿ ಜೆ ಪಿಯವ್ರು ಮಾಡ್ಲಾರ್ದ ಕೆಲಸ ಯಾವುದೂ ಇಲ್ಲ, ಎಲ್ಲದ್ರಾಗೂ ಪರಿಣಿತರು ಅವರು.
ಈ ಹನಿ ಟ್ರ್ಯಾಪ್ ಬಗ್ಗೆ ಏನು ಹೇಳ್ತಾರೆ ಸರ್? ಸದನದಲ್ಲಿ ಬಹಳಷ್ಟು
ಸೊ ನಾನು ಹನಿ ಟ್ರ್ಯಾಪದ ಬಗ್ಗೆ ನಾನು ಹೇಳಿದ್ನಲ್ಲ, ಅದು ತಪ್ಪು. ವೈಯಕ್ತಿಕ ಜೀವನದ ಮೇಲೆ ಯಾರೂ ಪ್ರಯೋಗವನ್ನು ಮಾಡಬಾರ್ದು. ಯಾಕಂದರೆ ಆ ಇಡೀ ಫ್ಯಾಮ್ಲಿ ವ್ಯವಸ್ಥೆ ಒಂದು ಮುಜುಗರ ಪಡೋಂಥ ಪರಿಸ್ಥಿತಿಯನ್ನು ನಿರ್ಮಾಣ ಆಗುತ್ತೆ. ಅದು ಏನಿದ್ರೂ ಆ ಮನೆಯೊಳಗೇ ಅದ್ರದ್ದು ಒಂದು ನಾಲ್ಕು ಗೋಡೆ ಮಧ್ಯೆನೇ ಇರ್ಬೋದು ವಿನ ಇರಬೇಕು ವಿನ ಅದು ಸಾರ್ವಜನಿಕದೊಳಗೆ ಬಂದರೆ ಅದು ಎಲ್ಲೋ ಒಂದು ಕಡೆ ಗೌರವ ತರೋಂಥದ್ದಲ್ಲ. ಅದು ಯಾರು ಮಾಡಿದರೂ ತಪ್ಪೇ. ಆ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ. ಈಗಾಗಲೇ ಮುಖ್ಯಮಂತ್ರಿಗಳು ಹೇಳಿದಾರೆ, ಗೃಹ ಮಂತ್ರಿಗಳು ಹೇಳಿದಾರೆ, ನಾವು ತನಿಖೆ ಉನ್ನತ ತನಿಖೆ ಉನ್ನತ ಮಟ್ಟದ ತನಿಖೆ ಮಾಡಿಸ್ತೀವಿ ಅಂತ ಹೇಳಿದ್ರೆ ಅದು ತನಿಖೆ ಆಗುತ್ತೆ.
ಅಲ್ಲ, ಸಿ ಎಂ ಬೆಂಬಲಿಗರ ಸಚಿವರು ಶಾಸಕರು ಟಾರ್ಗೆಟ್ ಈ ಥರದ
ಆ ರೀತಿ ಏನಿಲ್ಲ. ಯಾರು ಯಾರು ಮಾಡ್ಯಾರಂತ ಇನ್ನೂ ಗೊತ್ತೇ ಆಗಿಲ್ಲಲ್ಲ. ಮಾಡಿಸ್ತಾರೆ ಯಾರಂತ ಗೊತ್ತಾಗಲಿ, ಗೊತ್ತಾದ
ಬಿಜೆಪಿ ಆರೋಪ ಮಹಾನ್ ನಾಯಕರಿದ್ದಾರೆ
ಇವ ನೋಡ್ರಿ, ಬಿ ಜೆ ಪಿಯವರಿಗೆ ಮತ್ತೊಬ್ಬರ ಬಗ್ಗೆ ಹೇಳಕ್ಕೆ ಭಾಳ ಚೆನ್ನಾಗಿ ಮಾತಾಡಕ್ಕೆ ಬರ್ತೈತೆ ಅವ್ರಿಗೆ. ಶಾಸ್ತ್ರ ಹೇಳಕ್ಕೆ ಗನಸೂರು ಅವರು. ಈಗ ಹೇಳಿದೆಲ್ಲ ಅನಾರ ಮಾಡಿದ್ದು, ಆರು ತಿಂಗಳು ಅನಾರ ಮಾಡಿದ್ದು, ಏನು ಜಗತ್ತ ಮುಳುಗಿದ್ರೆ ವಿಚಾರ ಮಾಡಕತ್ತಾರ. ಅವತ್ತಿಂದ ಆರು ಮಂದಿನ ಪೂರ್ಣ ಶಾಸಕತ್ವ ರದ್ದು ಮಾಡಿದತ್ನಾಗ ಇವ್ರಿಗೇನು ಅವಾಗ ನೋವಾಗಿಲ್ಲ. ಸುಪ್ರೀಂ ಕೋರ್ಟು ಬೊಪ್ಪಣ್ಣ ಬೊಪ್ಪಯ್ಯರಿಗೆ ಚೀಮಾರಿ ಹಾಕ್ಸ್ತು. ಆ ಜಗದಾಗ ಕುಂದ್ರಕ್ಕೆ ನೀವು ಯೋಗ್ಯರಿಲ್ಲ ಅನ್ನೋ ಮಟ್ಟಕ್ಕೆ ಮಾತಾಡಿತ್ತು. ಅವಾಗೇನು ಮಾಡಿದರು ಬಿ ಜೆ ಪಿಯವರು? ತೆಗೆದ್ರ ಅವ್ರನ್ನ, ಅವ್ರನ್ನ ಬದಲಾವಣೆ ಮಾಡಿದ್ರ? ಅದೇ ಶಾಸ್ತ್ರ ಹೇಳಕ್ಕೆ ಭಾಳ ಸೂರ್ರು ಬದ್ನಿ ಶಾಸ್ತ್ರ ಹೇಳ್ತಾರ ಬದ್ನಿಕಾಯಿ ತಿನ್ಬೇಡ ಅಂತ, ಮತ್ತು ಫಸ್ಟ್ ಹೋಗಿ ಬದ್ನಿಕಾಯಿ ತಿನ್ನಾರ ಬಿ ಜೆ ಪಿಯವರು.
ಅಂತ ಸಿದ್ದರಾಮಯ್ಯ ಕೆಳಗದ ಸಭೆಗೆ ಇದೆ ಹನಿ ಟ್ರ್ಯಾಪ್ ಪ್ರಕರಣ.
ನೋಡಿ, ಅದ್ರ ಬಗ್ಗೆ ನಿರ್ಧಾರ ಮಾಡೋದು ಕೇಂದ್ರ ಸರ್ಕಾರ,
ಎರಡು ಪಕ್ಷ ನಾಯಕರಿದ್ದಾರೆ
ಅವ್ರ ಬೆಂಬಲಿಗರನ್ನ ಟಾರ್ಗೆಟ್.
ಆ ರೀತಿ ಏನಿಲ್ಲ. ಅದನ್ನ ನಿರ್ಧಾರ ಮಾಡೋದು ಕೇಂದ್ರದಾಗ ನಮ್ಮ ನಾಯಕರದಾರ, ಸಮರ್ಥರದಾರ, ಎಲ್ಲ ವಿಚಾರವನ್ನು ಕೂಲಂಕುಷವಾಗಿ ಪರಿಶೀಲಿಸ್ತಾರ.
ಯಾವ ತನಿಖೆ ಆಗ್ಬೇಕು
ಇದೇ ಕರ್ನಾಟಕದ ರಾಜ್ಯದ ಹೈದ್ರಾಬಾದ್ ಕರ್ನಾಟಕ ಭಾಗದ ನಾಯಕರು ಇವತ್ತ ಎ ಐ ಸಿ ಸಿ ಅಧ್ಯಕ್ಷರದಾರ. ಕರ್ನಾಟಕ ರಾಜ್ಯದ ಬಗ್ಗೆ ಅವ್ರಿಗೆಲ್ಲರಿಗೂ ಗೊತ್ತಿದೆ ಸರ್.
ಯಾವ ಮಟ್ಟ ತನಿಖೆ ಆಗ್ಬೇಕು
ಈಗಾಗಲೇ ಹೇಳಿದ್ದಾರೆ, ಯಾವುದು ಅವರು ಏನು ರಿಟೈರ್ಡು ನ್ಯಾಯ ಸಾರಿ ನ್ಯಾಯಮೂರ್ತಿಗಳು ಮುಖಾಂತರ ಮಾಡಿಸ್ಬೇಕಂತ ರಾಜಣ್ಣವ್ರದ್ದು ಒತ್ತಾಯ ಇದೆ. ಅದಕ್ಕೆ ಮುಖ್ಯಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಭರವಸೆಯನ್ನು ಕೊಟ್ಟಿದ್ದಾರೆ.
ಟ್ರ್ಯಾಪ್ ಆಗಿದೆ ಸರ್ ಅವ್ರು? ಯಾಕಂದ್ರೆ ಈ ರೀತಿ
ನನಗದ್ರ ಬಗ್ಗೆ ಮಾಹಿತಿ ಇಲ್ಲ.
ಸಚಿವರಿದ್ದೀರಿ ತಮ್ಮ ಸ
ಎಲ್ಲ ನನ್ನ ಗೆಳೆಯರೇ, ನನ್ನ ಮನೆ ಪಕ್ಕದವರೇ, ಆದರೆ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಸರ್, ಈಗ ಕಳೆದ ಎರಡು ಮೂರು ವರ್ಷದಿಂದ ಈ ಥರ ಬೆಳವಣಿಗೆಗಳು ನಡೆದವು ಸರ್. ಹನಿ ಟ್ರ್ಯಾಪ್ ಈಗ ಒಬ್ರು ವಿರೋಧ ಪಕ್ಷದಾಗ ಲೀಡರ್ ಅದಾರ, ಒಬ್ರು ಆಡಳಿತ ಪಕ್ಷದಾಗೂ ಅದಾರ.
ಇದು ರಾಜಕೀಯ
ಅವ್ರಿಬ್ರು ಸೇರಿ ಮಾಡಾಕತ್ತಾರಂತ ಅವರು ಬಿಜೆಪಿ ಪಕ್ಷದಲ್ಲಿ ಅಸಮಾಧಾನ ಐತೆ, ಇಲ್ಲಿ ಕಾಂಗ್ರೆಸ್ನಲ್ಲೂ ನಿಮ್ಮಲ್ಲೂ ಅಸಮಾಧಾನ ಐತೆ.
ಇಲ್ಲ, ನನಗೆ ಅದ್ರ ಬಗ್ಗೆ ನಮ್ಮಲ್ಲಿ ಅಸಮಾಧಾನ ಇಲ್ಲ. ನಾವೆಲ್ಲರೂ ಒಂದಿದ್ದೀವಿ, ಒಗ್ಗಟ್ಟದೀವಿ, ಒಂದಾಗಿದ್ದೀವಿ.
ಅಲ್ಲ, ಎರಡು ಪಕ್ಷದವರಿಗೆ ಹನಿ ಟ್ರ್ಯಾಪ್ ಆಗಿದೆ ಅಂತ ಸ್ವತಃ ರಾಜಣ್ಣವ್ರು ಹೇಳಿದ್ರು ಸರ್. ಎರಡು ಪಕ್ಷದ
ಅದನ್ನು ರಾಜಣ್ಣವ್ರು ಹೇಳಿದರು, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಅಂತ ಅದಕ್ಕೆ ಹೇಳಿದೆ.
ಅಲ್ಲ, ಅಧಿವೇಶನ ಹೇಳಿದ್ರು ಸರ್.
ಅಧಿವೇಶನದಾಗ ಹೇಳಿದರು, ಬಟ್ ನನಗೆ ಆ ರೀತಿ ಆಗಿದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಬಟ್ ಆಗ ಮಾಡೋದು ಮಾಡೋದು ತಪ್ಪು. ರಾಜಣ್ಣವ್ರಿಗಾದ್ರೂ ಅಷ್ಟೇ, ಇನ್ನೊಬ್ರಿಗಾದ್ರೂ ಅಷ್ಟೇ, ಮತ್ತೊಬ್ರಿಗಾದ್ರೂ ಅಷ್ಟೇ ಸರ್.
ಅಲ್ಲ ಸರ್, ರಾಜಕೀಯದಲ್ಲಿ ನೀಚ ಕೃತ್ಯ ಸರ್.
ಅದ್ರ ಬಗ್ಗೆ ಇಂಥ ಇಂಥ ಕೃತ್ಯಗಳು ನಡಿಬಾರ್ದು. ಇದು ಒಳ್ಳೆ ಬೆಳವಣಿಗೆ ಅಲ್ಲ, ಯಾರೇ ಮಾಡಿದ್ರು. ಆದರೆ ತನಿಖೆ ಆಗುತ್ತೆ, ತನಿಖೆ ಆದಮೇಲೆ ಯಾರಂತ ಗೊತ್ತಾಗುತ್ತೆ.
ವಿಧಾನಸಭೆಯಲ್ಲಿ ಬಿಜೆಪಿ ಶಾಸಕರ ಅಮಾನತು ಮಾಡೋದು ಬಹಳಷ್ಟು ಆಕ್ರೋಶ ಕಾರಣ. ಯಾಕಂದ್ರೆ ಆರಾರು ತಿಂಗಳ ಮಾಡಿದ್ರು, ಒಂದಿನ ಮಾಡ್ಬೋದಾಯ್ತು ಇವರು, ಆರಾರು ತಿಂಗಳ ಮಾಡಿದ್ರೆ
ಯಾರಿಗೆ ಆಕ್ರೋಶ ಆಗೈತ್ರಿ?
ಬಿಜೆಪಿ.
ಬಿ ಜೆ ಪಿಯವರಿಗೆ ಇವಾಗ ಯಾಕೆ ಆಕ್ರೋಶ ಆಯ್ತು? ಹಿಂದ ಇಂಡಿಪೆಂಡೆಂಟು ಚುನಾವಣೆ ನಿಂತು ಜ ರಾಜ್ಯದ ಜನರು ನಮ್ಮ ನಮ್ಮ ಕ್ಷೇತ್ರ ಜನರು ಗೆಲ್ಲಿಸಿದ್ರು. ಗೆಲ್ಲಿಸಿದೊಳಗೆ ನಾವು ಹೋಗಿ ಇವ್ರಿಗೆ ಸಪೋರ್ಟ್ ಮಾಡಿದ್ವಿ. ದಕ್ಷಿಣ ಭಾರತದೊಳಗೆ, ಈ ದಕ್ಷಿಣ ಭಾರತದೊಳಗೆ ಬಿ ಜೆ ಪಿ ಸರ್ಕಾರ ಬರ್ತ ಬಂದೈತಂದ್ರೆ ಅದು ನಾವು ಇಂಡಿಪೆಂಡೆಂಟು. ಅವಾಗ ತಮ್ಮ ಸರ್ಕಾರ ಉಳಿಸೋಣ ಸ ಉಳ್ಸೋಣ ಸಲುವಾಗಿ ಇಡೀ ಶಾಸಕತ್ವನ ರದ್ದು ಮಾಡಿದ್ರಲ್ಲ, ಅವಾಗ ನೋವಾಗಲಿಲ್ಲ ಬಿ ಜೆ ಪಿಯವರಿಗೆ, ಆರ್ ಅಶೋಕ್ ಅವ್ರಿಗೆ, ವಿಜೇಂದ್ರ ಅವ್ರಿಗೆ, ಇವತ್ತು ಯಾರ್ಯಾರಿಗೆ, ಸಿ ಟಿ ರವಿ ಅವ್ರಿಗೆ, ಇವ್ರಿಗೆ ಯಾರಿಗೆ ನೋವಾಗಲಿಲ್ಲ. ಈಗ ಬರೀ ಆರು ತಿಂಗಳು ಸಸ್ಪೆಂಡ್ ಮಾಡೋಕ್ಕೆ ಇವ್ರಿಗೆ ನೋವಾಗೈತೆ. ನಾನು ಅದಕ್ಕೆ ಬಿ ಜೆ ಪಿಯವ್ರಿಗೆ ಕೇಳ್ತೀನಿ, ನೀವು ನಿಮ್ಮ ಸರ್ಕಾರ ಇದ್ದತ್ನ್ಯಾಗ ನಿಮಗೆ ಸಹಾಯ ಮಾಡಿ ಈ ರಾಜ್ಯದೊಳಗೆ ದಕ್ಷಿಣ ಭಾರತದ ಹೆಬ್ಬಾಗಲು, ಬಿ ಜೆ ಪಿಗೆ ಹೆಬ್ಬಾಗಲಾದಂಥ ಕಾರಣೀಭೂತರಿಗೆ ಆರು ಮಂದಿ ಸಸ್ಪೆಂಡ್ ಆದ್ರಲ್ಲ, ಅವಾಗ ಈ ನ್ಯಾಯ, ಈ ನೀತಿ, ಸಂವಿಧಾನ ಎಲ್ಲ ಗಾಳಿಗೆ ತೂರಿದ್ರಲ್ಲ ಅವತ್ತ. ನೀವು ದಾಂಧಿ ಮಾಡಿದ್ದಕ್ಕೆ, ನೀವು ತಪ್ಪು ಮಾಡಿದ್ದಕ್ಕೆ ನಿಮ್ಮನ್ನು ಆರು ತಿಂಗಳ ಅನರ್ಹ ಮಾಡಿದ್ದಾರೆ. ಅಂದ್ರೆ ಸ್ಪೀಕರ್ ಹುದ್ದೆ ಸಂವಿ ಒಂದು ಪ್ರಮುಖವಾದಂಥ ಹುದ್ದೆ. ಅಂಥ ಹುದ್ದೆಯನ್ನು ದುರ್ಬಳಕೆ ಮಾಡಿದಂಥ ಇತಿಹಾಸ ಏನಾದರೂ ಇದ್ದರೆ ಅದು ಬಿ ಜೆ ಪಿ ಸರ್ಕಾರದೊಳಗೆ. ಇದೇ ಆರ್ ಅಶೋಕ್ ಅವ್ರು ಮಂತ್ರಿ ಇದ್ದರು, ಈ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ ಇವರಿದ್ದರು, ಯಡಿಯೂರಪ್ಪನವರಿದ್ದರು.
ಆ ಸೇಡ್ ಅನ್ಸರಿ
ಸೇಡು ಅನ್ನೋದಕ್ಕಿಂತ ನೀವು ಮತ್ತೊಬ್ಬರಿಗೆ ತಪ್ಪು ಮಾಡಿದ್ರಲ್ಲ, ಅವಾಗ ನಿಮಗೆ ಅನಿಸ್ಲಿಲ್ಲ ಅಂತ ನಮ್ಮನ್ನು ನೀವು ದಂಧೆ ಮಾಡೋದಕ್ಕೆ ಅನರ್ಹ ಮಾಡೋಕೆ ಸ್ಪೀಕರ್ಗೆ ಕಾನೂನಿನೊಳಗೆ ಅವಕಾಶ ಐತಿ. ನೀವು ಶಾಸಕತ್ವ ರದ್ದು ಮಾಡೋಕೆ ನಿಮಗೆಲ್ಲ ಅವಕಾಶ ಇತ್ತು. ನೀವು ಮಾಡಿದ್ರ ನಮ್ಮ ಶಾಸಕರನ್ನ? ಬಿ ಜೆ ಪಿಯವ್ರು ಮಾಡಿದ್ರು, ಬಿ ಜೆ ಪಿಯವ್ರು ನಮ್ಮನ್ನು ಮಾಡಿದ್ರ? ಈ ಕ್ಷೇತ್ರದ ಐದು ಕ್ಷೇತ್ರದ ಜನರು ನಮ್ಮ ಜನರು ನಮ್ಮನ್ನು ಆಶೀರ್ವಾದದಿಂದ ಇಂಡಿಪೆಂಡೆಂಟ್ ಗೆಲ್ಸಿದ್ರಿ, ನಮ್ಮನ್ನು ಅನರ್ಹ ಮಾಡಿದ್ರಲ್ಲ. ಅವಾಗ ಆರ್ ಅಶೋಕ್ ಅವ್ರ ಬುದ್ಧಿ ಎಲ್ಲಿ ಹೋಗಿತ್ತು? ವಿಜೇಂದ್ರ ಅವ್ರದ್ದು ಬುದ್ಧಿ ಬುದ್ಧಿ ಎಲ್ಲಿ ಹೋಗಿತ್ತು? ಸಿ ಟಿ ರವಿ ಅವರು ಎಲ್ಲ ಬಿ ಜೆ ಪಿಯ ಟೀಮನು ಬುದ್ಧಿ ಅವಾಗ ಯಾವಾಗಿನ ಕೆಲಸ ಮಾಡ್ತಿತ್ತು. ನಾವು ಅವ್ರಿಗೆ ಅನರ್ಹ ಮಾಡಬಾರ್ದಾಗಿತ್ತು, ಅವ್ರು ಮಾಡಿದರೆ ನಮಗೆ ತೊಂದರೆ ಆಗತ್ತಾ, ಅವರು ಇಂಡಿಪೆಂಡೆಂಟಾಗಿ ಗೆದ್ದಿದ್ದಾರೆ. ನಾವು ಅವಾಗ ಕಾಮನ್ ಸೆನ್ಸು, ನೀತಿ, ನ್ಯಾಯ ಯಾವುದು ಕಣ್ಣಿಗೆ ಕಾಣಲಿಲ್ಲ. ಈಗ ಭಾಳ ಜೋರಾಗಿ ವಿರೋಧ ಪಕ್ಷ ನಾಯಕರು ಜೋರು ಭಾಷಣ ಮಾಡಿ ಹೋರಾಟ ಮಾಡ್ತೀವಿ. ಯಾವಾಗ? ಈ ಬಡ ಮಕ್ಕಳಿಗೆ, ಈ ಇಂಡಿಪೆಂಡೆಂಟ್ ಗೆದ್ದಂಥ ಮಕ್ಕಳಿಗೆ, ಇವರಿಗೆ ತಂದಿಲ್ಲ ತಾಯಿ ಇಲ್ಲ, ಕ್ಷೇತ್ರ ಜನರೇ ತಂದೆ ತಾಯಿ, ಇಂಥವ್ರಿಗೆ ನೀವು ಡೆಲ್ಲಿ ಇದು ಬೆಂಗಳೂರೊಳಗೆ ನಮ್ಮನ್ನು ಅನರ್ಹ ಮಾಡಿದ್ರಲ್ಲ, ಪಾಪ ತಟ್ ತಟ್ಲಾರಿರ್ತೈತಿ ನಿಮ್ಗೆ.
ಅದೇ ಪಾಪ.
ನೂರಕ್ಕೆ ನೂರಷ್ಟು ಇನ್ನೂ ಭಾಳ ಕೆಟ್ಟ ಪಾಪ ಬಿ ಜೆ ಪಿಗೆ ಬರ್ತೈತಿ ಕರ್ನಾಟಕ ರಾಜ್ಯದೊಳಗೆ.
ಅಲ್ಲ, ಧರ್ಮ ಅದಕ್ಕೆ ರಾಜಕಾರಣ ಮಾಡಿದ್ರು, ಹಂಗಾಗಿ ನಾವು ಪ್ರತಿಭಟನೆ ಮಾಡಿದ್ವಿ.
ನಾನು ಧರ್ಮಾಧಾರಿತ ಯಾ ಯಾರಂದ್ರು ಧರ್ಮಾಧಾರಿತ ಯಾರಂದರು?
ನಾಲ್ಕು ಪರ್ಸೆಂಟ್ ಕೊಟ್ಟು ಅಲ್ಪಸಂಖ್ಯಾತರು.
ಅವ್ರು ಈ ದೇಶದ ಪ್ರಜೆಗಳಲ್ಲ? ಓಟ್ ಹಾಕಕ್ಕೆ ಮಾತ್ರ ಅವ್ರು ಬೇಕಾ? ಈ ದೇಶದ ಪ್ರಜೆಗಳು, ಅವ್ರಿಗೆ ಹಕ್ಕಿದೆಯಲ್ಲ. ಪ್ರತಿ ಒಬ್ಬ ಮನುಷ್ಯನಿಗೂ ಹಕ್ಕಿದೆ. ಧರ್ಮ ಆಧಾರಿತ ದೇವಸ್ಥಾನ ಕಟ್ಟಕ್ಕೆ ಬರ್ತೈತಿ, ಧರ್ಮ ಆಧಾರಿತ ಧರ್ಮದ ಮೇಲೆ ರಾಜಕಾರಣ ಮಾಡಕ್ಕೆ ಬರ್ತೈತಿ, ಧರ್ಮ ಆಧಾರಿತ ಪೂಜೆ ಪುನಸ್ಕಾರಗಳನ್ನು ಮಾಡಕ್ಕೆ ಬರ್ತೈತೆ, ಧರ್ಮ ಆಧಾರಿತ ಭಾಷಣಗಳನ್ನು ಮಾಡಕ್ಕೆ ಬರ್ತೈತೆ. ಇದು ಧರ್ಮ ಆತ? ಯಾಕೆ ಅಲ್ಪಸಂಖ್ಯಾತರಲ್ಲ ನಮ್ಮವರು?
ಅಲ್ಲ, ಅದನ್ನ ಅಲ್ಪಸಂಖ್ಯಾತ ಕೊಡ್ಬೇಕು, ಮುಸ್ಲಿಂ ಅಂತಾರೆ ಪರ್ಟಿಕ್ಯುಲರ್ ಮೆನ್ಷನ್ ಮಾಡ್ತಾರ.
ಸರಿ, ಈಗ ಕೆಲವೊಂದಿಷ್ಟು ವಿಚಾರಗಳನ್ನ ಅದ್ರ ಬಗ್ಗೆ ಹೇಳಿ ಚರ್ಚೆ ಮಾಡಲಿ. ನೀವು ಯಾಕೆ ಹಿಂಗೆ ಮಾಡಕತ್ತೀರಿ ಅಂತ ಚರ್ಚೆ ಆಗಲಿ, ಅದಕ್ಕೆ ಉತ್ತರ ಕೊಡ್ತಾರೆ. ಅದು ದಾಂಧಲಿ ಮಾಡೋಂಥದ್ದು ಏನಿತ್ತು? ಅವು ಅಲ್ಲಿ ಹೋಗಿ ಅವ್ರಿಗೆ ಸ್ಪೀಕರ್ಗೆ ನೀವು ಇದನ್ನು ಪ್ರತಿಭಟನೆ ಮಾಡಿ ಪೇಪರ್ ಹರಿದು ಅವ್ರ ಮಖದ ಮ್ಯಾಗ ಹೋಗೋಂಥದ್ದು ಏನಿತ್ತು? ನಾವಂತೂ ಪೇಪರ್ ಹರಿದು ಮಖದ ಮ್ಯಾಗನೂ ಹೋಗ್ದಿದ್ದಿಲ್ಲ, ಪ್ರತಿಭಟನೆ ಮಾಡಿದ್ದಿಲ್ಲ. ನಮ್ಮನ್ನು ಯಾಕ ಅನರ್ಹ ಮಾಡಿದ್ರಿ? ಶಾಸಕತ್ವ ಅನರ್ಹ ಮಾಡಿದ್ರಲ್ಲ, ಶಾಸಕತ್ವ ಅನರ್ಹ ಮಾಡಿದಂತೆ ನೆನಪಾಗಲಿಲ್ಲ. ಇದ್ಯಾವುದು? ನಾನು ಬಿ ಜೆ ಪಿಗೆ ಪ್ರಶ್ನೆ ಮಾಡೋಕೆ ನಮಗೊಬ್ಬರಿಗೆ ಶಕ್ತಿ ಐತಿ. ನನಗೆ ಅವತ್ತೇನು ಅನರ್ಹ ಆಗಿದ್ವು ಐದು ಮಂದಿ, ನಾವು ಇವ್ರಿಗೆ ಅವತ್ತು ನಾವು ನಿಜವಾಗಲೂ ದೇವ್ರ ಮಕ್ಕಳು, ಬಡವ್ರ ಮಕ್ಕಳು ನಾವು. ಅವಾಗ ನಮ್ಗೆ ಯಾರಿಲ್ಲ, ಯಾವ ಪಾರ್ಟಿ ಇಲ್ಲ ನಮ್ಮಿಂದ. ಈ ಕ್ಷೇತ್ರ ಜನರ ನಮಗೆ ದೇವರು. ಅವಾಗ ನೀವು ನಮ್ಮನ್ನು ಅನರ್ಹ ಮಾಡಿದ್ರಲ್ಲ, ನಾನು ಬಿ ಜೆ ಪಿಗೆ ಕೇಳ್ತೀನಿ. ಅದಕ್ಕೆ ನಿಮಗೊಂದು ಕಾಲ, ನಮಗೊಂದು ಕಾಲ ಅಲ್ಲ, ಎಲ್ಲರಿಗೂ ಒಂದೇ ಕಾಲ. ನೀವು ಅವತ್ತು ನಮ್ಮನ್ನು ಬರೇ ಆರು ತಿಂಗಳ ನಮ್ಗೆ ವಿಧಾನಸೌಧದಾಗ ಬರ್ಲಾರ್ದಂಗೆ ಮಾಡಲಿಲ್ಲ ನೀವು. ಇಡೀ ಜೀವನ ಪರ್ಯಂತ ನೀವು ಹೊರಗೆ ಹೋಗ್ಬೇಕು, ಶಾಸಕತ್ವನ ರದ್ದು ಮಾಡಿದರು. ಅವಾಗ ನಮಗೆ ನ್ಯಾಯ, ಈ ದೇಶದ ಕಾನೂನು ಮೇಲೆ ನಮಗೆ ವಿಶ್ವಾಸ ಇತ್ತು. ಸುಪ್ರೀಂ ಕೋರ್ಟಲ್ಲಿ ಗೆದ್ವಿ, ಗೆದ್ದು ವಾಪಸ್ ಶಾಸಕರಾದ್ವಿ.
ಸರ್, ಈಗ ಡಿ ಟಿ ಆರ್.